ಹರ್ ಹರ್ ಮಹಾದೇವ್. ಎಲ್ಲರೂ ನೋಡಿರಿ, ಇಂಥ ವ್ಯೂ ಯಾವತ್ತೂ ನೋಡೋಕೆ ಚಾನ್ಸ್ ಇಲ್ಲ. ಬೈಕ್ ರೈಡ್ ಎಲ್ಲರೂ ಹೊಯ್ಕೊಂತಾರೆ, ಎದಕ್ಕೆ ಬರ್ತಿರ್ಲಿ ಬೈಕ್ ರೈಡ್ ತೊಗೊಂಡು ಅಷ್ಟು ದೂರ ಎದಕ್ಕೆ ಅಡ್ಡಾಡ್ತೀರಿ ಅಂತೇಳಿ. ಇಂಥ ವ್ಯೂ ಏನಾದರೂ ಸಿಗುತ್ತಾ ಅಂದ್ರೆ ಇನ್ನೂ ಐನೂರು ಕಿಲೋಮೀಟ್ರ್ ಅಲ್ಲ, ಸಾವಿರ ಕಿಲೋಮೀಟ್ರ್ ಹೋಗೋಕೆ ರೆಡಿ ಇದೀವಿ. ಬೈಕ್ ರೈಡರ್ದು ಅಷ್ಟು ಅದು ಒಂಥರ ಚಟ ಇದ್ದಂಗೆ ಅದು. ಆ ಚಟ ಏನಂತ ನಾನೀಗ ವಿಡಿಯೋ ಮಾಡಿ ಫುಲ್ ವ್ಯೂ ತೋರಿಸ್ತೀನಿ. ಅದು ನೋಡಿದ್ಮೇಲೆ ನೀವು ಹೇಳಿ ನನಗೆ ಅದಕ್ಕೆ ನಾನು ಅಲ್ಲಿಂದ ಇಲ್ಲಿ ಮಟ್ಟ ಬಂದೀನಿ ಅಂತಂದು ಹೇಳಿ. ಇನ್ನು ಜ್ಯೋತಿರ್ಲಿಂಗ ಇನ್ನು ಮೂರು ಇದಾವಂತೆ. ಈಗ ಇನ್ನೊಂದು ಯಾವುದೋ ಹೇಳಿದ್ರು, ಇವಾಗ ಜಸ್ಟ್ ಒಬ್ರು ಫ್ರೆಂಡ್ ಸಿಕ್ಕಿದ್ರು, ಅವ್ರು ಹೇಳಿದ್ರು. ಅದಾದಮೇಲೆ ಉಜ್ಜಯಿನಿ ಒಂದಿದೆ ಅಂತ, ಅದಾದಮೇಲೆ Omkareshwar, ಫಸ್ಟ್ Omkareshwar, ಅದಾದಮೇಲೆ ಉಜ್ಜಯಿನಿ ಅಂತ. ಅದು ಗೊತ್ತಿರೋದು ಇನ್ನೊಂದು ಯಾವುದೋ ಹೇಳಿದ್ರಿ ಇವಾಗ ಹತ್ತು ಕಿಲೋಮೀಟ್ರ್ ಐತಂತ, ಅದನ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ವಿಡಿಯೋನ ನೋಡ್ತಾ ಇರ್ರಿ. ನಿಮ್ಮ ನೆಕ್ಸ್ಟ್ ಯೂಟ್ಯೂಬಲ್ಲಿ ಎಲ್ಲ ಫುಲ್ ನಿಮ್ಮ ವಿಡಿಯೋ ಕೊಡ್ತೀನಿ ನಾನು. ಎಲ್ಲರೂ ಕಾಯಿರಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ತೋರಿಸ್ತೀನಿ ನಿಮಗೆ. ಇದು ನಾನು ಈಗಲ್ ರೈಡರ್, ಅಲ್ಲಿಂದ ಇಲ್ಲಿ ಮಟ್ಟ ಕರ್ಕೊಂಬಂದೈತಿ, ಏನೂ ಪ್ರಾಬ್ಲಮ್ ಇರ್ಲಾರ್ದಂಗೆ ಕರ್ಕೊಂಬಂದೈತಿ. ಇನ್ನು ಈ ಇದು ನೋಡ್ರಂಥ ಜಾಗನ ಯಾರು ನೋಡೋಕೆ ಚಾನ್ಸೇ ಇಲ್ಲ. ಅದನ್ನು ನೀವು ನೋಡ್ರಿ, ನಾನು ತೋರಿಸ್ತೀನಿ, ವಿಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆ. ಸುತ್ತಮುತ್ತ ಏನು ಕಾಣತ್ತಲ್ಲ ಎಲ್ಲೋ ಪೂರ ಎಲ್ಲೋ ಹಳದಿ ಆಕಾರದಲ್ಲಿ ಕಾಣತ್ತಲ್ಲ, ಎಲ್ಲ ಒಣಗಿರೋ ಹುಲ್ಲದು. ಬಟ್ ಈ ವ್ಯೂ ಐತಲ್ಲ, ನಾನು ಇಪ್ಪತ್ತು ಕಿಲೋಮೀಟ್ರ್ ಎಂಜಾಯ್ ಮಾಡೀನಿ. ಆ ಎಂಜಾಯ್ ಏನೈತಂತ ಜಸ್ಟ್ ನಿಮಗೆ ಒಂದು ಎಕ್ಸಾಂಪಲ್ ಇದೆ. ಇಂಥ ವ್ಯೂ ಒಳಗೆ ಬೈಕ್ ರೈಡ್ ತೊಗೊಂಡು ಅಲ್ಲಿಂದ ಇಲ್ಲಿ ಮಟ್ಟ ಬಂದೀನಿ ಅಂದ್ರೆ ಅದು ಎಷ್ಟು ಮಜಾ ಮಾಡ್ಕೊತ ಬಂದಿದ್ದೀನಿ ಅಂತ ನೀವು ಅರ್ಥ ಮಾಡ್ಕೋರಿ.
ಇಂಥ ಪ್ರಶಾಂತವಾದ ಜಾಗದಾಗ ಇರ್ತೀವಿ ಅಂದ್ರೆ ಬೈಕ್ ರೈಡರ್ ಏನು ಸುಮ್ಮನೆ ತಲೆ ಕೆಟ್ಟು ಬಂದಿರ್ತಾರೆ ಅಂತ ತಿಳ್ಕೊಂಬಿಟ್ರೆ ಏನು ಎಲ್ಲರೂ. ನೋಡ್ರಿ, ಇಂಥ ವ್ಯೂ ಇರ್ಬೇಕು, ಇಂಥ ಪ್ರಶಾಂತ ಐತಿ. ಒಂದು ಗಾಡಿ ಹೋದ್ರೆ ಸದ್ಯ ಅದ್ರ ಸೌಂಡ್ ಕೇಳ್ತೈತಿ ಕ್ಲಿಯರ್ ಆಗಿ.
ಈ ವಿಡಿಯೋ ಮಾಡಿದ್ಮೇಲೆ ಗೊತ್ತಾಯ್ತು ಎಲ್ಲರಿಗೆ ವ್ಯೂ ಯಾವ ಥರ ಐತೆ ಅಂತೇಳಿ. ಇನ್ನೂ ಇದಕ್ಕಿಂತ ಹೆಚ್ಚಿನ ಥರ ವ್ಯೂ ಅಂತ ಒಳ್ಳೆ ಪ್ಲೇಸ್ ಸಿಗೋ ಸಿಗೋಂಥ ಪ್ಲೇಸ್ ನಾನು ಹುಡ್ಕೋತ ಹೋಗ್ತೀನಿ. ನಿಮಗೆ ಕಂಟಿನ್ಯೂ ಅಪ್ಡೇಟ್ ಕೊಡ್ತೀನಿ. ಒಂದು ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಯೂಟ್ಯೂಬ್ ಚಾನಲ್ಲಿಗೆ ಇದು ಮಾಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ನಂದು ಕರ್ನಾಟಕ ಜನತೆ ಎಷ್ಟು ಸಪೋರ್ಟ್ ಮಾಡ್ತಾರೋ ಅಷ್ಟು ನಾನು ಒಳ್ಳೆ ಒಳ್ಳೆ ಪ್ಲೇಸ್ ನಾನು ತೋರ್ಸೋಕೆ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ಕೊಂತ ಈ ವಿಡಿಯೋ ಇಲ್ಲಿಗೆ ನಾನು ಕ್ಲೋಸ್ ಮಾಡ್ತೀನಿ. ನೆಕ್ಸ್ಟ್.
ಹರ್ ಹರ್ ಮಹಾದೇವ್. ಜ್ಯೋತಿರ್ಲಿಂಗ ಒಳಗೆ ಇದು ಒಂದಂತ ಹೇಳ್ತಿದಾರೆ ಇಲ್ಲಿ ಎಲ್ಲರೂ. ಅದನ್ನ ನೋಡ್ಕೊಂಡು ನಾನು ಇಲ್ಲಿ ಬಂದೆ. ಬಟ್ ಇಲ್ಲಿ ಹೇಳೋ ಪ್ರಕಾರ ಇಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿ ಒಳಗೂ ಇದೇ ಜ್ಯೋತಿರ್ಲಿಂಗ ಅಂತ ಹೇಳ್ತಿದ್ದಾರೆ. ಇದ್ರದ್ದು ಇಲ್ಲಿ ವಿಡಿಯೋ ಐತಿ ಪೂಜೆ ನಡೆದಿರೋಂಥದ್ದು. ಬಟ್ ಈ ಟೆಂಪಲ್ ನೋಡಿದ್ರೆ ಬಹು ಭಾಳ ಹಳೇದು ಅನಿಸ್ತದೆ ನನಗಂಕರು. ಬಟ್ ಖರೆ ಐತೆ ಸುಳ್ಳು ಐತೆ ಗೊತ್ತಿಲ್ಲ, ಇಲ್ಲಿ ಜನ ಕೇಳಿದ ಮೇಲೆ ಗೊತ್ತಾಗುತ್ತೆ ಇದು ಹೌದಲ್ಲೋ ಅಂತೇಳಿ ಕಾಮೆಂಟ್ ಮಾಡಿರಿ. Vaidyanath, ಪರ್ಲಿ Vaidyanath ಅಂತೇಳಿದು. ಇಲ್ಲಿ ಜ್ಯೋತಿರ್ಲಿಂಗಗಳನ್ನ ಮಾರ್ಕ್ ಮಾಡ್ಯಾರ ಇವರು. ಇದ್ರಾಗ ಇದನ್ನು ತೋರ್ಸಾಕತ್ತಾರ. ಬಟ್ ಎಷ್ಟು ಖರೆ ಐತೋ ಗೊತ್ತಿಲ್ಲ ಹಂಗಂಕರು.